ಟಗರು ಚೆನ್ನಾಗಿದಾವೆ, ಎಲ್ಲವೂ ಚೆನ್ನಾಗಿದಾವೆ. ಒಬ್ಬರವೇ, ಯಾರೋ ಒಬ್ಬರೇ ಹಾಕೊಂಡ್ಬಂದಿದ್ದಾರೆ. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದಾವೆ ಟಗರು. ನೋಡೋಣ ರೇಟ್ ಕೇಳೋಣ. ಏನ್ ರೇಟ್ ಹೇಳ್ತೀರಣ್ಣ?
ಹಾಂ, 15.
ಒಂದು 15,000 ರೂಪಾಯಿ. ಏನ್ ರೇಟಿಗೆ ಕೇಳ್ತಾರಣ್ಣ ಮಾರ್ಕೆಟ್?
ಇನ್ನು ಯಾರು ಕೇಳಿಲ್ಲ.
ಏನು ಇನ್ನೂ ಯಾರು ಕೇಳಿಲ್ಲ ಅಂತ ನೋಡ್ರಿ. 15,000 ರೂಪಾಯಿ ಒಂದು ಹೇಳ್ತಾರೆ.
15 ಮರಿ ಇದಾವೆ.
15 ಮರಿ ಇದಾವೆ. ಯಾವ ಊರಣ್ಣ?
ಬೊಮ್ಮೆನಹಳ್ಳಿ.
ಬೊಮ್ಮೆನಹಳ್ಳಿ. ಈ ಬೊಮ್ಮೆನಹಳ್ಳಿ ನಾಲ್ಕನೇಟಿ ಭೀಮ್ ಸಮುದ್ರ ಹಿರೇಗುಂಟ.
ಇಲ್ಲ, ಹಿರೇಗಳು.
ಅಥವಾ ತೋಟದ ಫಾರಂ ಐತಲ್ಲ ನಿಮ್ದ?
ತೋಟದಲ್ಲಿಲ್ಲ, ಮನೆ ಹತ್ರ ಐತೆ.
ಮನೆ ಹತ್ರ ಐತಾ? ಎಷ್ಟು ಸಾಕಿದ್ಯಾ ಅಣ್ಣ ಫಾರಮ್ನಾಗೆ?
ಅಣ್ಣ, ಇವು 15 ಇದಾವೆ, ಇನ್ನು 25 ಇದಾವೆ.
ಇನ್ನೂ 25 ಇದಾವೆ. ಅಲ್ಲೇ ಊರ ಹತ್ರ ಯಾರನ್ನ ಫಾರಮಿಗೆ ಬಂದ್ರೆ ಕೊಡ್ತೀಯ?
ಇನ್ನೂ ಕೊಡೋದಿಲ್ಲ.
ಯಾವ ಕೊಡೋವಿಲ್ಲ. ಎಲ್ಲ ಎಷ್ಟು ತಿಂಗಳು ಮರಿ ತಗೊಂಡೋಗಿ ಸಾಕಿದ್ರಣ್ಣ?
ಅಣ್ಣ, 3 ತಿಂಗಳು ಮರಿ.
3 ತಿಂಗಳು ಮರಿ ತಗೊಂಡೋಗಿ ಸಾಕಿದೆ. ಎಲ್ಲಿ ದುರ್ಗಾ ಮಾರ್ಕೆಟ ಹೊರಗಡೆ?
ಇದೇ ಮಾರ್ಕೆಟ್.
ಇದೇ ಮಾರ್ಕೆಟ್ನಾಗೆ ತಗೊಂಡೋಗಿ ಸಾಕಿ ಈಗ ಮತ್ತೆ ಮಾರಕ್ಕೆ ಇದೇ ಮಾರ್ಕೆಟಿಗೆ ಬಂದಾರ ನೋಡ್ರಿ. ಮಾಡ್ಬೋದಾ ಈಗಿನ ಕಾಲದ ಹುಡುಗರು ಫಾರಮ್ನ?
ಮಾಡ್ಬೋದು.
ಮಾಡ್ಬೋದು, ಮಾಡ್ಬೋದು.
ಮಾಡ್ದೆ ಏನಾಗತ್ತೆ ಅಣ್ಣ? ಮಾಡ್ಬೋದು. ಏನು ಮಾಡ್ಬೋದು? ಫಾರಮ್ ಮಾಡಕ್ ಏನಾಗತ್ತೆ?
ಅದು ಕರೆಕ್ಟೇ ಬಿಡು. ಅಲ್ಲ, ಏನಂತಾರೆ ಒಬ್ಬೊಬ್ರು ಮಾರ್ಕೆಟ್ನ ಮೋಸ ಮಾಡ್ಬಿಡ್ತಾರೆ, ತಂದ್ಬಿಟ್ಟು ನಾವು ಸಾಕ್ಬಿಡ್ತೀವಿ ಲಾಭ ಸಿಗಲ್ಲ ಅಂತಾರೆ. ಒಳ್ಳೆ ಆಯ್ಕೆ ಮಾಡ್ಕೊಂಡಿದ್ರಾ? ನೀವೇ ಆಯ್ಕೆ ಮಾಡ್ಕೊಂಡಿದ್ರ, ಬೇರೆ ಹತ್ರ ತಗೊಂಡಿದ್ರ?
ನಾವೇ ಆಯ್ಕೆ ಮಾಡ್ತೀವಿ.
ನೀವೇ ಆಯ್ಕೆ ಮಾಡ್ಕೊಂಡಿದ್ರಿ. ಚೆನ್ನಾಗಿದೆ ನೋಡ್ರಿ, ಚೆನ್ನಾಗಿ ಸಾಕಿದ್ರೆ. ಎಷ್ಟು ತಿಂಗಳು ಸಾಕಿದ್ರಣ್ಣ ನೀವು?
4 ತಿಂಗಳು.
4 ತಿಂಗಳು ಸಾಕಿ ನೋಡ್ರಿ ಈಗ ಹಬ್ಬಕ್ಕೆ ಕರೆಕ್ಟಾಗಿ ತಂದಿದ್ದಾರೆ. ಈಗ ಹಬ್ಬಕ್ಕೆ ತಂದ್ರೆ ಒಂದ್ ಸ್ವಲ್ಪ ಲಾಭ ಚೆನ್ನಾಗಿ ಸಿಗುತ್ತೆ. ಬೇರೆ ಟೈಮ್ನಾಗ ಅಂದ್ರೆ ಲಾಭ ಚೆನ್ನಾಗಿ ಸಿಗಲ್ಲ. ಏ ನೋಡ್ರಿ, ಇವರು ಆಟ ಹೊಡಿದಲ್ಲೇ ಕುರಿ ವ್ಯಾಪಾರ ಬೇರೆ ಮಾಡ್ತಿದ್ದಾರೆ. ಅಲ್ಲಿ ಬರೋದು ನಾನು ಬರೀ ಆಟ ಹೊಡಿತೀನಿ ಅಂತ ಹೇಳೋದು, ಇಲ್ಲಿ ಬಂದು ಎರಡು ಒಳ್ಳೆ ಎಂತ ಟಗರ ಹಾಕೊಂಬಂದಿದಾರ ಅಂದ್ರೆ ನಮ್ಮ ಪಾರ್ಟಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
28,000 ಹೇಳಿ.
28,000 ಜೊತೆ.
ಒಂದು ಜೊತೆ ಹಂಗಂತ ಕೊಡತ್ತಾನ
ಒಂದ್ ಎರಡು ಜೊತೆ ಕೊಡು ಇರ್ಲಿ ಅತ್ಲಾಗೆ. ಏ ನಮ್ಮ ಅಣ್ಣಾರಪ್ಪ ನಮಗೆ ಬಹಳ ಕ್ಲೋಸ್, ಅದಕ್ಕೆ ಹಂಗೆ ಕೇಳ್ತಿದೀವಿ ಅಷ್ಟೇ. 28 ಏನ್ ರೇಟ್ ಕೇಳ್ತಿದಾರೆ ಅಣ್ಣಯ್ಯ?
ಹೇಳ್ತಾರೆ 22 23.
22 23 ಕೇಳ್ತಿದಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
25 ಮೇಲೆ.
25 ಮೇಲೆ. ಹೆಂಗೈತೆ ದಸರದ ಮಾರ್ಕೆಟ್?
ಇಲ್ಲ, ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ ನೋಡ್ರಿ. ಎರಡು ಹಾಕೊಂಬಂದಿದ್ದಾರೆ, ಚೆನ್ನಾಗಿದಾವೆ. ಎರಡು ನಾಲ್ಕಲ್ಲಾಗ.
3 2 ಅದನ್ನ
ಅದು ಇದು ಅಲ್ಲ ಹಾಕಿಲ್ಲ ಅಂತ ನೋಡ್ರಿ, ಇದು ಇವೆಲ್ಲ ಅಲ್ಲ ಹಾಕಿದಾವೆ.
ನಾನು ಅವತ್ತಿಂದ ನೋಡ್ತಿದ್ದೆ.
ಹಾ.
ಪ್ರತಿ ಗುರುವಾರ Chitradurga ಮಾರ್ಕೆಟ್ ಪ್ರತಿ ಗುರುವಾರ ನಡೀತದೆ. ಈ ವಿಡಿಯೋದ ಟಗರುಗಳು ತೋರಿಸ್ತಿರ್ತೀನಿ ಜಾಸ್ತಿ. ಎರಡು ವಿಡಿಯೋ ಮಾಡಿದ್ದೀನಿ, ಇನ್ನೊಂದು ಸಾಕಾಣಿಕೆ ಮರಿದು ಒಂದು ಮಾಡಿದ್ದೀನಿ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಇದು?
32 ಹೇಳಿದೆ.
ನೋಡ್ರಿ ಅಣ್ಣ 32,000 ರೂಪಾಯಿ ಹೇಳ್ತತೆ. ಎಷ್ಟಲ್ಲಿ ಮಾಡೈತೆ ಅಣ್ಣಯ್ಯ?
ಎರಡಲ್ಲಾಗೈತೆ.
ಎರಡಲ್ಲಾಗೈತಂತೆ.
ಯಾವ ಬರ್ತದೆ?
ಸಾಯಂಕಾಲ ಬರುತ್ತೆ, ಇರುತ್ತೆ ಎಲ್ಲ ನಮ್ಮ ಮಧ್ಯೆ ಒಂದು 20 ನಿಮಿಷದಾಗ. ಇವೆರಡು ಏನ್ ರೇಟ್ ಹೇಳ್ತೀಯ ಅಣ್ಣ?
40,000 ಹೇಳಿದೆ.
40,000 ರೂಪಾಯಿ ಜೊತೆ.
ಕಾಣ್ತದ ನಾನು?
ಏ ಕಾಣಿಸ್ತಿದೀಯ ಅಣ್ಣ, ಬಹಳ ಚೆನ್ನಾಗಿ ಕಾಣಿಸ್ತಿದೀಯ ಈ ವಾರ. ಖುಷಿ ಇದೆಯಪ್ಪ ಈ ವಾರ.
ಟಿವಿ ಬರಲ್ಲ ಅದಕ್ಕೆ.
ಏ ಥೋ
ನಿನ್ನೆ ಕಾಯ್ದ್ವಿ ನಾವು.
ನಿನ್ನೆ ಅವ್ನು ಹುಡುಕ್ತಿದ್ದ
ಇಬ್ರಲ್ಲ.
ನಿನ್ನೆ ಹುಡುಕ್ತಿದ್ದವನು.
ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ?
ಯಾವ್ದಣ್ಣ?
ಇವು ಯಾವ್ದು 38?
ಒಂದ್ 38 ಹೇಳ್ತಾನ. ಮೂರು ಒಂದೊಂದು 38.
ಅಣ್ಣ ಒಂದೊಂದು 38,000.
ಒಂದೊಂದು 38,000 ರೂಪಾಯಿ ಹೇಳ್ತಾರೆ ನೋಡ್ರಿ.
ಹಾ, ನಾಲ್ಕಲ್ಲು.
ಎಷ್ಟೆಷ್ಟು ಅಲ್ಲಾಗದಾವ ಅಣ್ಣ?
ಅಣ್ಣ ನಾಲ್ಕಲ್ಲ ಕಣ, ನಾಲ್ಕಲ್ಲ ಆರಲ್ಲ ಆಗದವೆ.
ನಾಲ್ಕಲ್ಲು ಆರಲ್ಲಾಗ ಇದಾವೆ. ಏನ್ ರೇಟ್ ಕೇಳ್ತಾ ಇದಾರೆ ಅಣ್ಣ?
ಅಣ್ಣ
30 ಕೇಳಿದ್ರಣ್ಣ.
30 ಕೇಳದಾರಂತ ನೋಡ್ರಿ. ಏನ್ ರೇಟ್ ಬಿಟ್ಕೊಡ್ಬೇಕಂತಣ್ಣ?
ಒಂದು 28 ಬಂದ್ರೆ ಬಿಡ್ತೀವಿ ಅಣ್ಣ.
28,000 ರೂಪಾಯಿ ಬಂದ್ರೆ ಬಿಡ್ತಾರಂತೆ ಒಂದೊಂದು.
ಒಂದೊಂದು.
ಅವರೇಜ್ ಏನೇನ್ ತೂಕ ಬರ್ಬೋದು ಅಣ್ಣ?
ಅಣ್ಣ ಒಂದೊಂದು 40, 42, 45, 50 ಬರ್ತವೆ, 60 ಬಂದ್ರೆ ಸುಮ್ಮನೆ ಹೇಳ್ಬಾರ್ದು.
ಹಾ, 45 ಹೇಳ್ಬಾರ್ದು, ಕರೆಕ್ಟ್.
ಅವನು ಸ್ವಲ್ಪ ಫುಲ್ ತಗ.
ಇವ್ರು ಫುಲ್ ಸ್ಕ್ರೀನ್ ತಗೋಬೇಕಾ ಇವ್ರನ್ನ?
ಫೇಮಸ್ ಆಗಿ ಹೋಗ್ಬಿಡುತ್ತಲ್ಲಿ.
ಅಣ್ಣ ಏನ್ ರೇಟ್ ಅಣ್ಣ ಹೇಳಕ? ಏನ್ ರೇಟ್ ಅಣ್ಣ ಹೇಳಕ?
14 ಕೇಳಿದೆ, 14 ಕೇಳಿದೆ.
ಹಾ, 14,000 ರೂಪಾಯಿ. ಇದು ಅಲ್ಲಿ ಮಾಡಿದೀಯಾ ಇದು? ಎಷ್ಟಲ್ಲ ಅಣ್ಣ?
ಇದು ನೋಡಿಲ್ಲ ಅಣ್ಣ.
ನೋಡಿಲ್ಲ ನೋಡ್ರಿ. 14,000 ರೂಪಾಯಿ ಹೇಳ್ತಾರೆ ಎಳಗ.
ನಿಮ್ದು ಯಾವ್ದು?
Chandravalli Express, Chandravalli Express 14,000 ರೂಪಾಯಿ ಒಂದ್ ಹೇಳ್ತಾರೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್?
13 13 ಕೇಳ್ತಿದಾರಣ್ಣ.
13 ಕೇಳ್ತಾರೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ?
ಫೈನಲ್ 14 ಕೇಳ್ಕೊಂಡು ನಿಂತೀವಿ.
ಹಾ, 14 ಹೇಳಿದಿರ? 14ಕ್ಕೆ.
ಹಾಂ, 15 16 ಹೇಳಿದ್ವಿ ನಾವು, ಫೈನಲ್ 14ಕ್ಕೆ ನಿಂತೀವಿ.
15 16 ಹೇಳಿದಾರೆ. ಹಾ ನೋಡ್ರಿ, 15 16 ಹೇಳಿದಾರಂತೆ, 13 ಕೇಳ್ತಿದಾರಂತೆ. ಇವ್ರು ಫೈನಲ್ 14 ನಿಂತು 3 ಫೈನಲ್ 13,000 ರೂಪಾಯಿ ಫೈನಲ್ ಮಾಡ್ಕೊಡ್ತಾರೆ. 15,000 ಹೇಳಿದಾರೆ. ಚೆನ್ನಾಗಿದಾವ ನೋಡ್ರಿ. ಇಲ್ಲಿ ಇದಾವೆ ಎಳಗ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಎಳಗ?
19,000 ಹೇಳಿದ.
19,000 ರೂಪಾಯಿ ಹೇಳಿದಾರಂತೆ. ಏನ್ ರೇಟಿಗೆ ಕೇಳ್ತಿದಾರ ಅಣ್ಣ ಮಾರ್ಕೆಟ್?
15 15 ವರ ಅಂತ ಕೇಳ್ತಿದಾರೆ.
15 16. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ?
17.5 ಅಂದ್ರೆ ಬಿಡ್ತಾನೆ.
17.5 ಬಂದ್ರೆ ಬಿಟ್ಕೊಡ್ತಾರ ನೋಡ್ರಿ. ಎಳಗ ಚೆನ್ನಾಗಿದಾವೆ ನೋಡ್ರಿ, ಹೆಂಗಿದಾವೆ ಎಳಗ. ಎಲ್ಲ ಎರಡೆರಡು ಅಲ್ಲಿ ಮಾಡಿದಾವಣ್ಣ?
ಹಾಂ, ಎರಡೆರಡಲ್ಲ.
ಎಲ್ಲ ಎರಡೆರಡು ಅಲ್ಲಿ.
ನೋಡ್ರಿ, ಇವು ನಾಲ್ಕು ಬಹಳ ಚೆನ್ನಾಗಿದಾವ. ನಾಲ್ಕು ಮರಿಯನ್ನ ಕಾಣಿಸ್ತತಿ ಇನ್ನ. ನಾಲ್ಕು ಬಹಳ ಚೆನ್ನಾಗಿದಾವ, ಕಟಿಂಗ್ ಆಗಿಲ್ಲ ಇನ್ನ. ನೋಡ್ರಿ ಎಷ್ಟು ಚೆನ್ನಾಗಿದಾವ ನಾಲ್ಕು. ಇದು ನೋಡಿ ಬಹಳ ಚೆನ್ನಾಗಿದೆ. ನಿಮ್ಮ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
60.
ನಾಲ್ಕಕ್ಕೂ 60,000. ಏನ್ ರೇಟಿಗೆ ಕೇಳ್ತಾ ಇದಾರೆ ಮಾರ್ಕೆಟ್?
50 ಕೇಳೋದು.
50 ಕೇಳೋದ್ರಿ. ಏನ್ ರೇಟಿಗೆ ಮಾಡ್ಕೊಡ್ಬೇಕು ಅಂತ?
ಏನೊಂದು 53, 54.
53, 54 ಸಾವಿರ ರೂಪಾಯಿ ಬಿಟ್ಕೊಟ್ಟು ಬಿಡ್ತಾರ. ಚೆನ್ನಾಗಿದಾವ, ನಾಲ್ಕು ಚೆನ್ನಾಗಿದಾವೆ. ಅಣ್ಣ ನೀವೇ ಸಾಕಿದ್ದ?
ನಾವೇ ಸಾಕಿರೋದು.
ನೀವೇ ಸಾಕಿರೋದು ನೋಡ್ರಿ, ಇವರೇ
ಹೆಣ್ಮಕ್ಳು ಕೈಯಾಗ ಸಾಕಿರೋ ಇವು. ಹೆಣ್ಮಕ್ಳು ಕೈಯಾಗ ಸಾಕಿರೋ, ಮಗಳು ಸಾಕಿರೋದು.
ಓ ಹೆಣ್ಮಕ್ಳು. ಓ ನೋಡ್ರಿ, ಇವ್ ಅಣ್ಣವ್ರ ಮಗಳು ಸಾಕಿರೋದಂತೆ. ಇಲ್ಲಿದಾರಲ್ಲ ಓನರು, ಇವ್ರ ಮಗಳು ಸಾಕಿರೋದಂತೆ. ಚೆನ್ನಾಗಿ ಸಾಕಿದಾರ ಅಣ್ಣ, ಚೆನ್ನಾಗಿದಾವ, ಗಟ್ಟಿ ಮರಿ.
ಒಳ ಕಟ್ಟೆ ಸಾಕಿರೋ, ಬರೇ ಹೊರ ಬಿಟ್ಟಿಲ್ಲ ಇವನ್ನ.
ಏನಣ್ಣ?
ಅಂದರ ಒಳ ಕಟ್ಟೆ ಸಾಕಿರೋದು ಬರೇ.
ಒಳ ಕಟ್ಟೆ ಸಾಕಿರೋದು, ಹೊರ ಬಿಟ್ಟಿಲ್ಲ ನೋಡ್ರಿ.
ದೃಷ್ಟಿನೇ ಆಗಿಲ್ಲ.
ಅಣ್ಣ ಏನ್ ಹೇಳ್ತದೆ, ನಮ್ ಮಗಳು ಅಷ್ಟ್ ಚೆನ್ನಾಗ್ ಸಾಕಿದಾರೆ, ದೃಷ್ಟಿನೇ ಮಾಡ್ಸಿಲ್ಲ ಅಂತ ಹೇಳ್ತೈತೆ. ಚೆನ್ನಾಗ್ ಸಾಕಿದಾರ ಅಣ್ಣ.
ಜವಳ ಮರಿ ಅಂತ.
ಜವಳ ಮರಿ.
ಜವಳ ಮರಿ ಅಂದ್ರೆ ಅಣ್ಣ, ಹಂಗಂದ್ರೆ ಏನಣ್ಣ?
ಜವಳ ಮರಿ ಅಂದ್ರೆ ಸಾಕ ಮರಿ, ಜವಳ ಪಡ್ಲಿ
ಕತ್ರಿ ಬಿದ್ದಿಲ್ಲ ಅಂತ ಸಾಕ ಮರಿ.
ಸಾಕ ಮರಿ.
ಮರಿ.
ಹಾ, ಏನ್ ರೇಟ್ ಹೇಳ್ತೀರಣ್ಣ?
ಇವು 5800 ತನಕ ಕೇಳಿದ್ರ,
5800 ತನಕ ಕೇಳ್ಯಾರ, ಕೊಟ್ಟಿಲ್ಲ ಇನ್ನ.
ಕೊಟ್ಟಿಲ್ಲ ಇನ್ನು.
ಏನ್ ರೇಟಿಗೆ ಕೊಡ್ಬೇಕಂತಣ್ಣ?
ಇವು 6 ಬರೋಬ್ಬರಿ ಕೊಡೋದು.
6 ಬರೋಬರಿ. ಎಲ್ಲ ಪಟ್ಲಿ ಮರಿನೇ ಇರೋದು.
ಎಲ್ಲ ಪಡ್ಲಿ ಮರಿ, ಒಂದು ಒಟ್ಟು ಮರಿ ಐತಿ.
ಎಲ್ಲ ಪಟ್ಲಿ ಮರಿನೇ ಅಂತ ನೋಡ್ರಿ. ಒಂದೇ ಒಂದು ಓತ್ ಮರಿ ಐತಿ ನೋಡ, ಹಂಗೆ ಮಾಡ್ತೈತಿ, ಏನ್ ಮಾಡಕ್ಕಾಗಲ್ಲ
ಎಂತ ಹೊಡ್ತ ಮಾಡ್ತೋಣ ಅದು.
ನೋಡ್ ನೋಡ್ ಆತರ ಯಾವ ತರ ಮಾಡ್ತ ನೋಡ.
ಅಣ್ಣ. ಯಾವ ಊರಿಂದ ತಂದಿರೋದು ಅಣ್ಣ?
ಇದು ಅಣ್ಣ ಕೆಂಚನ ಅಣ್ಣ, ಕಾನವಾಸ ಕೆಳಗೆ
ಖಾನಾವಸ್ ಹೇಳಕ್ಕಿಲ್ಲ. ವಾರ ವಾರ ಬರ್ತೀರಾ?
ವಾರ ಬರ್ತೀವಿ.
ವಾರ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಇದು ಹಿರೂರು ಹೋಗ್ತೀವಿ, ಐನಹಳ್ಳಿ.
ಹಿರಿಯೂರು, ಇದು ಐನಹಳ್ಳಿ. ಹಾ, ಐನಹಳ್ಳಿ ಶುಕ್ರವಾರನೇ ಚೆನ್ನಾಗ?
ಶುಕ್ರವಾರ ಶನಿವಾರ ಸೋಮವಾರ ಇರುತ್ತೆ.
ಹಾ,
ಒಟ್ಟು 2 ದಿನ ಚೆನ್ನಾಗಿ, ಶುಕ್ರವಾರ ಸೋಮವಾರ ಚೆನ್ನಾಗಿ.
ಸೋಮವಾರ ಶುಕ್ರವಾರ 2 ದಿವಸ ಚೆನ್ನಾಗಿರ್ತತೆ. ನೋಡ್ರಿ, ಇಲ್ಲಿ 3 ಟಗರ ಇದಾವೆ, ಚೆನ್ನಾಗಿದಾವೆ ಇವು 3 ಟಗರ. ಅಲ್ಲೇ ಕಟಿಂಗ್ ಆಗಿದಾವೆ ಒಂದ್ ರೌಂಡ್, ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? 16.5. ಏನ್ ರೇಟ್ ಕೇಳ್ತಿದಾರ ಅಣ್ಣ? 14.5 ಹಂಗ್ ಕೇಳ್ತಿದಾರ ನೋಡ್ರಿ. 16.5 ಹೇಳಿದ್ರಂತ ಅಣ್ಣರು, 14.5 ಹಂಗ್ ಕೇಳ್ತಾ ಇದಾರೆ. ಮೂರು ಚೆನ್ನಾಗಿದಾವ ಅಣ್ಣ. ಅಲ್ಲಿ ಮಾಡ್ಯದಾವ? ಇನ್ನ ಅಲ್ಲಿ ಮಾಡಿಲ್ಲ ಅಂತ. 9 ತಿಂಗಳು ಮರಿ ಅಂತ ನೋಡ್ರಿ, ಚೆನ್ನಾಗಿದೆ. 9 ತಿಂಗಳು ಮರಿ, ಗಟ್ಟಿ ಮರಿ, ಚೆನ್ನಾಗಿದೆ. 9 ತಿಂಗಳು ಮರಿ. ಅಣ್ಣ ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ? 15ರ ಮೇಲೆ ಅಂತ ನೋಡ್ರಿ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ಹಾ, ಏನ್ ರೇಟ್? 30,000 ರೂಪಾಯಿ ಹೇಳ್ತಾರೆ ನೋಡ್ರಿ, ಚೆನ್ನಾಗಿದೆ. ಅವರೇ ಓನರು, 30,000 ರೂಪಾಯಿ ಹೇಳ್ತಾರೆ.
ನೋಡ್ರಿ, ಇವೆರಡು ಕಸಿ ಓತ ಅಂತೆ, ಕಸಿ ಓತ ವ್ಯಾಪಾರ ಆಗ್ತೈತೆ. ಏನ್ ರೇಟ್ ಹೇಳ್ದಣ್ಣ? 50,000 ರೂಪಾಯಿ ಹೇಳಿದಾರೆ ಜೊತೆ ಕಸಿ ಓತ.
ವಿಡಿಯೋ ಮಾಡ್ತಾ ಇದೀಯಾ? ನಮ್ಮನ್ನ ಮಾಡ.
ನೋಡ್ರಿ, ಕಸಿ ಓತ ಚೆನ್ನಾಗಿದಾವೆ. 50,000 ರೂಪಾಯಿ ಹೇಳಿದಾರೆ, ಇನ್ನು ವ್ಯಾಪಾರ ಆಗ್ತಾ ಐತೆ. ನೋಡ್ರಿ, 40,000 ರೂಪಾಯಿ ಕೇಳಿದ್ರಂತ ಅವ್ರು, ಇವ್ರು ಕೊಡಲ್ಲ ಅಂತಾರೆ ಇವರೇ ಓನರ್.
ಅಂದ್ರೆ ಟ್ರೈನ್.
ಹೇಳಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಇದು 13 ಹೇಳ್ತಾಣ.
13 ಹೇಳ್ತೀರಾ? ಎಷ್ಟು ತಿಂಗಳು ಮರಿ ಇದು?
ಅದು 3.5 4 ತಿಂಗಳು ಮರಿ.
3-4 ತಿಂಗಳು. 13,000 ಹೇಳ್ತಿದ್ದೀರಾ. ಏನ್ ರೇಟಿಗೆ ಕೇಳ್ತಿದಾರಣ್ಣ ಮಾರ್ಕೆಟ್?
11,000 ಕೇಳ್ತದ.
ನೋಡ್ರಿ, 11,000 ಕೇಳ್ತಾರಂತ ಅಣ್ಣ. ಕೊಟ್ಟಿಲ್ಲ ಇನ್ನ.
ಇನ್ನೂ ಕೊಟ್ಟಿಲ್ಲ.
ಏನ್ ರೇಟಿಗೆ ಕೊಡ್ಬೇಕಂತ?
ಒಂದು 12,000 ಬಂದ್ರೆ ಕೊಡ್ತೀನಿ.
12,000 ಬಂದ್ರೆ ಬಿಟ್ಕೊಡ್ತಾರಂತ ಅಣ್ಣ. ನೋಡ್ರಿ, ಟಗರು ಬಹಳ ಚೆನ್ನಾಗೈತೆ, ಅಣ್ಣ ಎಳ್ದಾಡ್ತೈತೆ. ನೋಡ್ರಿ, ಎಷ್ಟ್ ಚೆನ್ನಾಗಿದೆ ಟಗರು, ಚೆನ್ನಾಗಿದೆ ಟಗರು. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ ಮಾರ್ಕೆಟಾಗೆ?
ಅಣ್ಣ 40 ಹೇಳಿ
ಎಷ್ಟು? 40,000 ರೂಪಾಯಿ. ಏನ್ ರೇಟ್ ಕೇಳ್ತಿದಾರಣ್ಣ?
ಹೇಳ್ತಾರೆ, ಇನ್ನು 25 ಕೆಜಿ ಅಂತ ಹೇಳ್ತಾರೆ ಅವರು.
ಹಾ
25 ಕೆಜಿ ಇದ್ದು ಬಿಟ್ರೆ ನಾನು ಇಲ್ಲೇ
ನೋಡ್ರಿ, 25 ಕೆಜಿ,
25 ಕೆಜಿ ಯಾರನ್ನ 25 ಕೆಜಿ ಏನು ಮಾಡೋದು?
ಬರೀ 25 ಕೆಜಿ ಅಂತ
ಈ ಮಧ್ಯವರ್ತಿಗಳಿಂದಲೇ ಹಿಂಗೆ ಆಯಾ ಮಾರ್ಕೆಟ್ ಹಾಳಾಗಿದೆ. ಧರ್ಮ ಬೇಕು ಮನುಷ್ಯನಿಗೆ.
ಯಾರ 25 ಕೆಜಿ ಐತೆ. ಹಾ,
ನೀನು ಅತಿ ಹೇಳಕ್ ಹೋಗ್ಬೇಡ.
ಚೆನ್ನಾಗೈತೆ ನೋಡ್ರಿ.
ಹಂಗಲ್ಲಣ್ಣ.
ನೋಡ್ರಿ, ಚೆನ್ನಾಗಿದಾವೆ ಇವ್ರವು ಚೆನ್ನಾಗಿದಾವ. 3 ಮರಿ ಹಾಕೊಂಬಂದಾರ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ? 2 ಕೆಂದ
ನಾವು ಮನೆಗಿದಾವೆ.
ಇರ್ಲಿ ಇರ್ಲಿ ಬಿಡೋಣ, ಎಬ್ಬರ್ಸ್ಬೇಡ.
28,000.
ನೋಡ್ರಿ, 28,000 ರೂಪಾಯಿ ಒಂದಾ?
ಒಂದು ಅಲ್ಲ, ಎರಡು ಎರಡು ಜೊತೆ.
ಒಂದು ಜೊತೆ 28,000 ರೂಪಾಯಿ ಹೇಳಿದಾರೆ ಕೆಂದ.
ಇವೆರಡು.
ಏನ್ ರೇಟ್ ಕೇಳ್ತಿದಾರಣ್ಣ?
ಅವು 25 26 ಕೇಳ್ತಾರ ಅಣ್ಣ, 27 ಬಂದ್ರೆ.
25. ನೋಡ್ರಿ, 25 26 ಕೇಳ್ತಾರಂತೆ. 27,000 ರೂಪಾಯಿ ಬಂದ್ರು ಇನ್ನೊಂದು 1,000 ರೂಪಾಯಿ, 26,000 ರೂಪಾಯಿಗೆ ಯಾರ ಕೇಳಿದ್ರಂತೆ, ಇನ್ನೊಂದು 1,000 ಬಂದು ಬಿಟ್ಕೊಟ್ಟು ಹೋಗ್ತಾರಂತೆ.
18.
ಏನಣ್ಣ, ಏನ್ ರೇಟ್ ಹೇಳ್ತೀಯಣ್ಣ?
18.
18,000 ರೂಪಾಯಿ. ಕುರಿನ ಪಟ್ಲಿ?
ಬಟ್ಲಿ ಬಟ್ಲಿ.
ಪಟ್ಲಿ 18,000 ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡೈತಣ್ಣ?
ಅಲ್ಲಿ ಮಾಡಕ್ಕೆ.
ಹಾ, ಎಷ್ಟಲ್ಲು?
ಮಾಡಿಲ್ಲ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಏನ್ ರೇಟ್ ಹೇಳ್ತೀಯಣ್ಣ?
18,000.
ಏನ್ ರೇಟಿಗೆ ಕೇಳ್ತಾ ಇದಾರೆ?
16,000 ಕೇಳ್ತಾರೆ.
16,000 ಕೇಳ್ತಾ ಇದಾರೆ, ಕೊಟ್ಟಿಲ್ಲ.
16,000 ಕೇಳ್ತಾರೆ.
ಅದೇ 16,000 ಕೇಳ್ತಾ ಇದಾರೆ. ಏನ್ ರೇಟಿಗೆ ಕೊಡ್ಬೇಕಂತ?
ನಾವು 16.5 ಬಂದ್ರೆ ಕೊಡೋದು 500 ರೂಪಾಯಿ ಯಾವ.
16,000 ಕೇಳಿದ್ರೆ ಇನ್ 500 ರೂಪಾಯಿ ಎಕ್ಸ್ಟ್ರಾ ಬಂದ್ರೆ ಕೊಟ್ಬಿಡ್ತೀರಾ? ಚೆನ್ನಾಗೈತೆ ನೋಡಿ. ನೀವೇನ್ ರೇಟ್ ಹೇಳ್ತೀರಣ್ಣ ಇದು?
ನಾವು 2.30 ಹೇಳ್ತೇವೆ ಜೊತೆ.
ನೀವೇ ಜೊತೆ 30,000 ರೂಪಾಯಿ ಹೇಳ್ತೀರಾ.
30,000 ರೂಪಾಯಿ ಹೇಳಿ.
ಏನ್ ರೇಟ್ ಕೇಳ್ತಿದಾರಣ್ಣ?
ಅವ್ರು 25,000 ಕೇಳ್ತಾರೆ.
25,000 ಕೇಳ್ತಿದಾರೆ, ಕೊಟ್ಟಿಲ್ಲ. ಏನ್ ರೇಟಿಗೆ ಕೊಡ್ಬೇಕಂತ?
ನಾವು 2 26 27 ಬಂದ್ರೆ ಕೊಡೋಣ.
27 ಬಂದ್ರೆ ಜೊತೆ ಕೊಟ್ಬಿಡೋಣ ಅಂತ. 27,000 ರೂಪಾಯಿ ಬಂದ್ರೆ ಜೊತೆ ಕೊಟ್ಬಿಡೋಣ ಅಂತ. ನೋಡಿ, ಚೆನ್ನಾಗಿದಾವ.
ಏನ್ ರೇಟ್ ಹೇಳ್ದೆ ಅಣ್ಣ ಎರಡು ಟಗರು?
50,000 ರೂಪಾಯಿ ಹೇಳಿದೆ.
ಜೊತೆ ಜೊತೆ 50,000 ಹೇಳ್ದೆ. ಎಷ್ಟಲ್ಲಿ ಮಾಡಿದವಣ್ಣ? ಎಷ್ಟಲ್ಲಿ ಮಾಡಿದಾವೆ?
ಇವ
ಹಾ,
ಆರೆಲ್ಲ ಸರ್.
ಆರಲ್ಲಾಗಿದಾವ ಅಂತ ನೋಡ್ರಿ. 50,000 ರೂಪಾಯಿ ಜೊತೆ ಹೇಳಿದ್ರಿ. ಏನ್ ರೇಟ್ ಕೇಳ್ತಿದಾರಣ್ಣ?
ನೀವು ಕೇಳಿಲ್ಲ ಸರ್, ನಾವು ಇದನ್ನ.
ಹಾ ಹಾ, ಇನ್ನು ಯಾರು ಕೇಳಿಲ್ಲ, ಇನ್ನು ಯಾರು ಕೇಳಿಲ್ಲ ಅಂತ ನೋಡ್ರಿ.
ಇನ್ನು ಯಾರು ಕೇಳಿಲ್ಲ.
50,000 ರೂಪಾಯಿ ಜೊತೆ ಹೇಳ್ತಾರೆ. ಚೆನ್ನಾಗಿದಾವೆ ಎರಡು. ಎರಡು ಎರಡು ನಾಲ್ಕು ನೋಡ್ರಿ, ಒಂದು 6 ಟಗರ್ ಇದಾವೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 18. ಅಲ್ಲಿ ಮಾಡಿದಾವ? ಎಷ್ಟಲ್ಲಿ ಮಾಡಿದಾವಣ್ಣ? ಎಲ್ಲ ಎರಡಲ್ಲಾಗಿದಾರ ಅಂತೆ. 18,000 ರೂಪಾಯಿ ಹೇಳ್ತೀರಣ್ಣ. ಅಣ್ಣ ಏನ್ ರೇಟ್ ಕೇಳ್ತಾರಣ್ಣ ಮಾರ್ಕೆಟು? ಕೇಳ್ತೀರಿ. ಏನ್ ರೇಟಿಗೆ ಕೊಡ್ಬೇಕು ಅಂತ? 17ಕ್ಕೆ. 18 ಹೇಳಿದ್ರೆ 17ಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ? ಚೆನ್ನಾಗಿದಾವ ನೋಡ್ರಿ, ಎಲ್ಲವೂ ಚೆನ್ನಾಗಿದಾವ. ಅಲ್ಲಿಂದ ಹುಡ್ಕೊಂಬಂದ್ ಮಾಡಿದೆ. ಟಗರು ಚೆನ್ನಾಗಿದಾವೆ ನೋಡ್ರಿ. ಹೆವಿ ಟಗರ್ ಹಾಕೊಂಬಂದಾರ, ದೊಡ್ಡವು. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
31,000 ಒಂದೊಂದು ಮರಿ ಹೇಳಿನಿ.
ಒಂದೊಂದ್ ಮರಿ 31,000 ರೂಪಾಯಿ ಹೇಳಿದ್ರಂತ ನೋಡ್ರಿ.
24 ಕೇಳ್ತಾರಣ್ಣ.
24,000 ರೂಪಾಯಿ ಹಂಗ್ ಕೇಳ್ತಾರಂತ, ಕೊಟ್ಟಿಲ್ಲ.
ಕೇಳ್ತಾರೆ.
ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
26.5 ಬಂದ್ರೆ ಕೊಡ್ತಾಣ.
26,500 ರೂಪಾಯಿ ಬಂದ್ರೆ ಕೊಡ್ತಾರಂತ ಅಣ್ಣ. ಎಷ್ಟೆಷ್ಟು ಅಲ್ಲಿ ಮಾಡಿದಾವಣ್ಣ?
ಎರಡು ಎರಡಲ್ಲ ನಾಲ್ಕಲ್ಲ ಅದಾವಣ್ಣ.
ಎರಡಲ್ಲು ನಾಲ್ಕಲ್ಲು ಅಂತ ಹೇಳಿ ನೋಡ್ರಿ. ಹೆಂಗದಾವ ಟಗರು?
ಚೆನ್ನಾಗದಾವ ಮರಿಗಳೆಲ್ಲ.
ಏ ಚೆನ್ನಾಗಿದಾವ. ಇವರೇ ಓನರ್, ಅವರೇ ಓನರ್.
ಹಾ, ಅವರೇ ಓನರ್.
ಏ ವರ ವರ ಒಳ್ಳೆವೇ ಹಾಕ್ತಾರೆ
ಹೌದೌದು.
ನೋಡ್ರಿ. ಎರಡು ಟಗರು ಬಹಳ ಚೆನ್ನಾಗಿದಾವೆ, ತೋರಿಸ್ತೀನಿ ಎರಡು ಟಗರು. ಅಣ್ಣ ಏನ್ ರೇಟ್ ಹೇಳ್ತೀನಿ ಅಣ್ಣ ಎರಡು ಇವು?
ಯಾವ್ದಾ ಯಾವ್ದಿದ? ಇವೆರಡ 45.
ಇವೆರಡು ಅಣ್ಣ 45,000 ರೂಪಾಯಿ. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
ಕೇಳ್ರಿ, ಏನ್ ಬೇಕು
ಇಲ್ಲ ಯೂಟ್ಯೂಬ್ನಾರಣ್ಣ. ಏನ್ ರೇಟ್ ಕೇಳ್ತಿದಾರಣ್ಣ?
ಕೇಳ್ತಾ ಇದ್ರ? 36, 38.
36, 38 ಕೇಳ್ತಿದಾರ ಅಂತ ನೋಡ್ರಿ. ಎರಡು ಚೆನ್ನಾಗಿದಾವ. ಅಲ್ಲಿ ಮಾಡಿದಾವಲ್ಲ ಅಣ್ಣ?
ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ, ಇನ್ನು ಅಲ್ಲಿ ಮಾಡಿಲ್ಲ ಅಂತೆ ನೋಡ್ರಿ. ಎರಡು ಚೆನ್ನಾಗಿದಾವ.
ಏನು?
ಇವೆರಡೇ ಅಲ್ದಲ್ಲಿ ಇವೆಲ್ಲ ಇದಾವ ಇವರು ನೋಡ್ರಿ. ಅಣ್ಣ ಎರಡಲ್ಲಾಗಿದಾವ ಅಣ್ಣ. ಎರಡು ಎರಡೆಲ್ಲಾಗಿದಾವ.
ಎರಡಲ್ಲ.
ಏನ್ ರೇಟ್ ಹೇಳ್ತೀಯ ಅಣ್ಣ?
38,000 ಹೇಳಿ.
ಜೊತೆ 38,000ನ? ಏನು ಒಂದ?
ಎರಡು ಎರಡು.
ಎರಡು ಜೊತೆ ಸೇರಿ 38,000 ರೂಪಾಯಿ ಹೇಳ್ತಾರೆ. ಸರಿ ಸರಿ, 38, ಎರಡು ಎರಡಲ್ಲ 38,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಕೇಳ್ತಿದಾರಣ್ಣ ಮಾರ್ಕೆಟ್?
35,000 ಕೇಳ್ತಿದಾರೆ, ನಾವು 38 ಕಮ್ಮಿ ಕೊಡಲ್ಲ ಅಂತ ಹೇಳಿ.
35,000 ರೂಪಾಯಿ ಕೇಳ್ತಿದಾರಂತೆ. 38,000 ರೂಪಾಯಿ ಕಮ್ಮಿ ಕೊಡಲ್ಲ ಅಂತ ನೋಡ್ರಿ. ಚೆನ್ನಾಗಿದಾವ ಎರಡು. ಎಷ್ಟು ಟೈಮ್ ಕಟಿಂಗ್ ಆಯ್ತಣ್ಣ? ಎರಡು ಟೈಮು ಒನ್ ಟೈಮ್?
ಎರಡು ಟೈಮ್ ಕಟ್ಟಿಂಗ್ ಆಯ್ತು.
ಎರಡು ಟೈಮ್ ಕಟಿಂಗ್ ಆಗೈತಂತೆ.
ಹಾ.
ಅಣ್ಣ ಟೋಟಲ್ ಎಷ್ಟು ತಂದಿರೋದಣ್ಣ?
ಇವಣ ಟೋಟಲ್ 16 ಅದ.
ಹಾಂ ನೋಡ್ರಿ, ಟೋಟಲ್ 16ಆಗೆ ಇವು 4 ಎರಡೆರಡಲ್ಲಿ ಮಾಡಿದಾವೆ. ಹಾಂ, 17,500 ರೂಪಾಯಿ ಮಾಡ್ಕೊಡ್ತೀಯಲ್ಲ ಅಣ್ಣ? 17,500 ರೂಪಾಯಿ ಮಾಡ್ಕೊಡ್ತಾರಂತೆ. ಇವರೇ ಓನರು. ವರ ವರ ಒಳ್ಳೇವೇ ತರ್ತಾರೆ.
14.5, 15 ಬಂದ್ರೆ.
14.5 15.5 ಬಂದರೆ ಬಿಟ್ಕೊಡ್ತೀರಾ? ಹ್ಞೂ, 14.5 15.5 ಬಂದರೆ ಬಿಟ್ಕೊಟ್ಬಿಡ್ತಾರಂತೆ. ಇವು ನಿಮ್ಮವೇನಾ ಅಣ್ಣ? ತಗೊಂಡಿದ್ದ ಏನ್ ರೇಟಿಗೆ ತಗೊಂಡ್ರಿ? 16,000ಕ್ಕೆ ತಗೊಂಡ್ರಿ. ಎಷ್ಟಲ್ಲಿ ಮಾಡೈತೆ? ಎರಡಲ್ಲಾಗೈತೆ ನೋಡ್ರಿ. 16,000 ರೂಪಾಯಿ ತಗೊಂಡ್ರಂತೆ, ಎರಡಲ್ಲಾಗೈತಂತೆ. ಏನ್ ಜಾತ್ರೆಗಣ? ದಸರಾಕ್ಕೆ ನೋಡ್ರಿ, ದಸರಾ ಹಬ್ಬಕ್ಕೆ ತಗೊಂಡಿದಾರೆ. 16,000 ರೂಪಾಯಿ ತಗೊಂಡಿದಾರೆ ದಸರಾ ಹಬ್ಬಕ್ಕೆ. ಆಯುಧ ಪೂಜೆಗೆ. ಹಾ ಹಾ ಹಾ, ಆಯುಧ ಪೂಜೆಗೆ ತಗೊಂಡ್ರದಂತೆ. ಚೆನ್ನಾಯ್ತು. ಎಷ್ಟಲ್ಲಿ ಮಾಡೈತಣ್ಣ? ಎರಡಲ್ಲಾಗೈತಂತ ನೋಡ್ರಿ, ತೋರಿಸ್ತಾರೆ. ಎರಡಲ್ಲ ಎರಡಲ್ಲ ಎರಡಲ್ಲಿ ಕೆಡವೈತೆ. ಇವು ಚೆನ್ನಾಗಿದಾವ ನೋಡ್ರಿ. ಇದು ಇವು ನೀವೇ ತಗೊಂಡ್ರದ? ನಿಮ್ಮೂರರೇ ತಗೊಂಡ್ರದು. ಏನ್ ರೇಟಿಗೆ ತಗೊಂಡ್ರಣ ಹಂಗಾರೆ ಇದಕ್ಕೆಂದ? ಇದು 18,000 ರೂಪಾಯಿಗಂತ. ಇದು ವೈಟು 15,700 ಅಂತ ವೈಟ್. ಅದು ನಿಮ್ದೇನಾ? ಏನ್ ರೇಟ್ ಅಣ್ಣ ಅದು? ಇದು 19,000 ರೂಪಾಯಿ ಅಂತ ನೋಡ್ರಿ. 19,000 ರೂಪಾಯಿ ತಗೊಂಡಿದ್ದಾರೆ. ಎಲ್ಲ ದಸರಾ ಹಬ್ಬಕ್ಕೆ ತಗೊಂಡಿದ್ದಾರೆ, ಒಂದೇ ಊರವರು. ಏನ್ ರೇಟ್ ಹೇಳ್ತೀರಣ್ಣ ಟಗರು?
30 ಹೇಳ್ತಾನೆ.
30,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಎಷ್ಟಲ್ಲಿ ಮಾಡೈತಣ್ಣ?
ಎರಡಲ್ಲ.
ಎರಡಲ್ಲ 30,000 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳ್ತಿದಾರ ಅಣ್ಣ? 25,000 ರೂಪಾಯಿ ಕೇಳ್ತಿದಾರಂತ ನೋಡ್ರಿ. ಎಳಗ ವ್ಯಾಪಾರ ಆಗ್ತಾ ಐತೆ.
ಏನು 35 ಬೇಡ,
ಏನ್ ರೇಟ್ ಹೇಳ್ದೆ ಅಣ್ಣ?
ಅಣ್ಣ
ಅವ್ರು 35,000 ಹೇಳ್ತಾ ಇದಾರೆ ನೋಡ್ರಿ.
ಅಣ್ಣ ಕೊಡೋಣ ದುಡ್ಡು,
35,000 ರೂಪಾಯಿ ಹೇಳ್ತಿದಾರೆ. ಏ ಕೊಟ್ರಪ್ಪ, ಯಾರು ವ್ಯಾಪಾರ ಅವ್ರು? 35,000 ಹೇಳ್ತಾ ಇದಾರೆ.
ಕೊಡೋಣ ಕೊಡೋಣ ದುಡ್ಡು
ಅವ್ರಿಗೆ ಆಯ್ತಂದ್ರೆ ಅವ್ರಿಗೆ ಫೋನ್ ಪೇ ಮಾಡ್ತೀನಿ.
ಅಷ್ಟೇ ಕೊಡಿ ಸರ್ ದುಡ್ಡ. ಏಳು ಹೇಳಿದಿಲ್ ಕೊಡು.
ಏ ಹೇಳ್ಬೇಡ.
ಏನ್ ರೇಟ್ ಹೇಳ್ದೆ ಅಣ್ಣ? ಏನ್ ರೇಟ್ ಹೇಳ್ದೆ? 28,000. ಎಷ್ಟಲ್ಲಿ ಮಾಡೈತಣ್ಣ?
ಇನ್ನು ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. 28,000 ರೂಪಾಯಿ ಹೇಳ್ತಾರೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ?
20, 22 ಕೇಳ್ತಾರೆ.
20, 22ಕ್ಕೆ. ಒಳ್ಳೊಳ್ಳೆ ಟಗರು ಬಂದದ, ಚೆನ್ನಾದ ಎಲ್ಲವು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
32.5 ಹೇಳ್ತೀನಿ.
ಎಲ್ಲ 32,500 ರೂಪಾಯಿ ಹೇಳ್ತಾರೆ ನೋಡಿ. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್?
25, 26 ಅಂತ ಹೇಳ್ತದೆ.
25, 26 ಕೇಳ್ತಿದಾರಂತೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ?
ನಾನು 27, 28 ಬಂದ್ರೆ ಕೊಡೋಣ ಅಂತ ಇದೀನಿ.
27, 28 ಬಂದ್ರೆ ಬಿಟ್ಕೊಡ್ತಾರೆ. ಚೆನ್ನಾಗಿದೆ ಟಗರು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಎರಡು ಜೊತೆ 70,000.
ಎರಡು 70,000 ಹೇಳ್ತಿದ್ದೇನೆ.
ಎಷ್ಟಲ್ಲಿ ಮಾಡಿದವಣ್ಣ?
ಇದು ಆರಲ್ಲಾಗೈತಿ, ಇದು ನಾಲ್ಕಲ್ಲಾಗೈತಿ.
ನೋಡ್ರಿ, ಇದು ಆರಲ್ಲಾಗೈತಂತೆ, ಇದು ನಾಲ್ಕಲ್ಲಾಗೈತಂತೆ. ಏನ್ ರೇಟ್ ಕೇಳ್ತಿದಾರಣ್ಣ?
ಅಣ್ಣ 65 ಕೇಳ್ತಿದಾರೆ, ಕೊಡ್ತಿಲ್ಲ.
65 ಕೇಳ್ತಿದಾರಂತೆ, ಕೊಡ್ತೀವಿ. ಏನ್ ರೇಟಿಗೆ ಕೊಡ್ಬೇಕಂತ ಅಣ್ಣ?
60ಕ್ಕೆ ಬಂದ್ರೆ ಕೊಡ್ತೀನಿ.
60ಕ್ಕೆ ಬಂದ್ರೆ ಬಿಟ್ಕೊಡ್ತಾರಂತ ನೋಡ್ರಿ. ಅಣ್ಣ ಯಾವ ಊರು ಅಣ್ಣ?
ಹೇಳಿ.
ನೋಡಿ ಎರಡು ಚೆನ್ನಾಗಿದಾವ. ಸಾಹೇಬ್ರೆ ಯಾರು ಸಾಕಿರೋದು? ನೀವು ಸಾಕಿರೋದ
ಅವರೇ ಫಾರಮ್ ಒಟ್ಟಿನಲ್ಲಿ ಫಾರಮ್ ಐತೆ.
ಒಡ್ನಳ್ಳಿತ ಫಾರಂ ಐತಾ?
ಫಾರಮ್
ಎಷ್ಟಿದಾವ ಫಾರಮ್ನಾಗೆ?
ಅದು ಒಂದು 25 ಅಷ್ಟೇ.
ಇಂಥವ್ ಎರಡೇ ಇದ್ದಿದ್ದು, ಇನ್ನೇ 20 ಇದಾವೆ. ನಿಮ್ ಒಡ್ನಳ್ಳಿ ಫಾರಮಿಗೆ ಬಂದ್ರೆ ಯಾರಿಗಾನ ಫಾರಮ್ನ ಕೊಡ್ತೀರಾ? ನಂಬರ್ ಹೇಳಿರಿ. 7070194 82690 ಅಂತ. ಚೆನ್ನಾಗಿದಾವ್ರಿ ಎರಡು, ಚೆನ್ನಾಗಿ ಸಾಕಿದ್ದೀರಾ
ನಮ್ಮ ಮಾವ ನಡಿಯಪ್ಪ.
ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ?
45.
45,000 ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣ. ಎಷ್ಟಲ್ಲಿ ಮಾಡೈತಣ್ಣ?
ಆರಲ್ಲ.
ಆರಲ್ಲು ಅಣ್ಣ. ಏ ನಾಲ್ಕಲ್ಲಾಗೈತೆ, ನಾಲ್ಕಲ್ಲಾಗೈತೆ ನೋಡ್ರಿ.
30 ಏನ್ ಹೇಳ್ತಾರ?
30,000 ರೂಪಾಯಿ ಕೇಳ್ತಿದ್ದಾರೆ.
45 ಕಮ್ಮಿ ಇಲ್ಲ ಅಣ್ಣ, 45. 100 ರೂಪಾಯಿ ಕೆಜಿ. 100 ರೂಪಾಯಿ ಕೆಜಿ. 100 ರೂಪಾಯಿ ಕೆಜಿ.
ಏನ್ ರೇಟ್ ಕೇಳ್ತಿದಾರ ಅಂದಣ್ಣ?
30,000 ಕೇಳ್ತಾರಣ್ಣ.
30,000 ಕೇಳ್ತಿದಾರೆ, ಕೊಟ್ಟಿಲ್ಲ ನೋಡ್ರಿ.
ನಾನು 40 ಬಂದ್ರೆ ಕೊಡ್ತೀನಿ, ಇಲ್ಲ ಕೊಡಲ್ಲ.
ನೋಡ್ರಿ, 40ಕ್ಕೆ ಬಂದ್ರೆ ಕೊಡ್ತಾರಂತೆ, ಇಲ್ಲಾಂದ್ರೆ ಕೊಡಲ್ಲ ಅಂತೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? ಹಾ, ಜೊತೆ 56,000 ರೂಪಾಯಿ ಹೇಳ್ತಾರೆ ನೋಡ್ರಿ.
56 ಹೇಳ್ತಾನೆ.
ಅಣ್ಣ ಎಷ್ಟಲ್ಲಿ ಮಾಡಿದವಣ್ಣ?
ಒಂದು ಮಾಡಿಲ್ಲ, ಒಂದು ನಾಲ್ಕಲ್ಲಾಗೈತೆ.
ಯಾವ್ದು ನಾಲ್ಕಲ್ಲಾಗಿರೋದು?
ಯಾವ ಬರುತ್ತೆ ನ್ಯೂಸು?
ಇದು ನಾಲ್ಕಲ್ಲಾಗಿ ಬರ್ತದೆ, ಸಾಯಂಕಾಲ ಬರುತ್ತೆ. ನಾಲ್ಕಲ್ಲಾಗೆ, ನಾಲ್ಕಲ್ಲಾಗಿ. ಅಣ್ಣ ಏನ್ ರೇಟ್ ಕೇಳ್ತಿದಾರ ಅಣ್ಣ?
ಇನ್ನ ಕೇಳಿಲ್ಲ.
ಇನ್ನೇ ಯಾರು ಕೇಳಿಲ್ಲ.
ಏಯ್ ನೀನ್ ಹೇಳು ಅಂತ ಅದು ಎಲ್ಲ ಟಿವಿ ಬತ್ತೀಯ.
ಎಳಗ ಚೆನ್ನಾಗಿದಾವ ನೋಡ್ರಿ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಎಳಗ? ಹೇಳ ಅಣ್ಣಯ್ಯ. ಏನ್ ರೇಟ್ ಹೇಳಿದ್ರಣ್ಣ ಎಳಗ?
40,000, 40,000.
ಹಾ, ಎರಡು 40,000 ಜೊತೆ.
ಹಾ, 40,000.
ಜೊತೆ 40, 35,000 ರೂಪಾಯಿ ಬಂದ್ರೆ ಕೊಡ್ತಾರಂತ ನೋಡ್ರಿ.
ಹಾ, ಒಂದ್ 35,000ಕ್ಕೆ ಬಂದು ಕೊಡ್ತಾನೆ. ಕೇಳಕ್ಕೇನಾಗೈತಿ?
ನೋಡ್ರಿ ಚೆನ್ನಾಗೈತೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? 35,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ? ಆರಲ್ಲು. ಕಣ ಆಡೈತಾ? ಕಣ ಏನು ಆಡ ಇಲ್ಲ, Single betting.
Single betting.
ಹಾಂ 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 ಹಾಂ.
ಮರಿ ಮಾರಿ ತಡಿ,
ಸರಿ ಅಣ್ಣ.
ತಡಿಯಲ್ಲ ಮತ್ತೆ.
<laughs> ಅಣ್ಣ ನೀವೇ ಸಾಕಿದ್ದ? ಇವರೇ ಸಾಕಿರೋದು ಅಂತ ನೋಡ್ರಿ, ಚೆನ್ನಾಗಿದೆ. ಏನ್ ರೇಟಿಗೆ ಕೊಡ್ಬೇಕು ಅಂತ ಅಣ್ಣ? 30,000. 30,000 ರೂಪಾಯಿ ಬಂದ್ರೆ ಕೊಡ್ತಾರಂತ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇದು 1.35.
1.35.
3ರಿಂದ 35,000.
3ರಿಂದ 1,35,000 ರೂಪಾಯಿ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ?
ಈ ಕೊನೆಗೆ 1.15 ಬಂದ್ರೆ ಬಿಡ್ತೀನಿ.
1.15ಕ್ಕೆ ಬಂದ್ರೆ ಬಿಡ್ತಾರಂತ. ಏನ್ ರೇಟ್ ಕೇಳ್ತಾರಣ್ಣ ಮಾರ್ಕೆಟ್?
ಈಗ 45 1 30.
ಒಂದ್ಸಟ್ 45 ಕೇಳ್ತಿದಾರೆ. ಏನ್ ರೇಟ್ ಹೇಳ್ತೀಯಣ್ಣ? 32 ಜೊತೆ. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್? 26,000 ರೂಪಾಯಿ ಕೇಳ್ತಾರ ಅಂತ ನೋಡ್ರಿ. 32,000 ರೂಪಾಯಿ ಹೇಳಿದಾರೆ. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತಣ್ಣ? ಏನ್ ರೇಟಿಗೆ ಕೊಡ್ಬೇಕು ಅಂತ? 28ಕ್ಕೆ ಬಂದ್ರೆ ಬಿಡ್ತಾರಂತೆ. ಎರಡು ಪಟ್ಲಿ ಮರಿ ಚೆನ್ನಾಗಿದೆ. ಏನ್ ರೇಟ್ ಹೇಳ್ತೀಯಪ್ಪಿ ಓದ್ತಾ ಎರಡು? 75,000 ರೂಪಾಯಿ. ಏನ್ ರೇಟ್ ಕೇಳ್ತಾರೆ ಮಾರ್ಕೆಟ್? 65ಕ್ಕೆ ಕೇಳ್ತಿದಾರೆ ಅಂತ ನೋಡ್ರಿ. ಓತಾ ಚೆನ್ನಾಗಿದಾವ. 65,000 ರೂಪಾಯಿ ಕೇಳ್ತಾರಂತೆ ಎರಡು ಓತ. ನಿಮ್ಮ ಅಣ್ಣ ಮೇಕೆ ಮರಿ ಏನ್ ರೇಟ್ ಹೇಳ್ತೀರಣ್ಣ?
ಹಾ, ನಮ್ಮ ನೋಡಜ ಅಣ್ಣ 36 ನಂಗೆ ಹೇಳಿದ್ವಿ.
36,000 ರೂಪಾಯಿ ಹಂಗೆ ಹೇಳಿದಾರೆ ನೋಡ್ರಿ ಮೇಕೆ ಮರಿ. ಟೋಟಲ್ ಓತನ ಓತನ ಮೇಕೆನಣ್ಣ ಅಷ್ಟು?
ಹಾ, ಟೋಟಲ್ ಒಂದೊಂದು ಮರಿ ಅಣ್ಣ, ಓತ್ ಮರಿ ಹೆಣ್ಣು ಮರಿ ಮಿಕ್ಸ್ ಐತೆ.
ಓತ್ ಮರಿ ಹೆಣ್ಣು ಮರಿ ಮಿಕ್ಸ್ ಇದೆ ಅಂತ.